ನಮಸ್ಕಾರ.
ಅದೇ ನನ್ನದು ಪರ್ಸ್ ಕಳೆದೋಗಿತ್ತು ಸರ್, ಅದಕ್ಕೆ ಫೋನ್ ಮಾಡಿದ್ರಂತೆ ಮಗನೇ ಮನೆಗೆ, ಮಗ ಹೇಳ್ದ.
ಹೌದು ಸರ್, ಹೌದು ಹೌದು ಹೌದು. ಎಲ್ಲಿದ್ದೀರಾ ಸರ್ ಇವಾಗ?
ಹೌದು, ನಾನು ವಿಧಾನಸೌಧ ಹತ್ರ ಒಂದು ಆಫೀಸ್ ಇದೆ, ಅಲ್ಲಿಗೆ ಬಂದಿದ್ದೆ.
ಓಕೆ ಓಕೆ, ನಾನು ಅದೇ ಹೇಳಿದ್ದೆ ನಾನು ನಿಮ್ಮ ಮಗನಿಗೆ ಈ ಕಡೆ ಬನ್ನಿ ಅಂತಂದು. ಯಾಕಂದ್ರೆ ನಾನು ಅವಾಗಲೇ ಫೋನ್ ಮಾಡ್ಬೇಕಂದ್ರೆ ನಾನು ಅಲ್ಲಿ ವೇಟ್ ಮಾಡಿದೆ, ಬಟ್ ಪರ್ಸಲ್ಲಿ ನಿಮ್ಮ ನಂಬರ್ ನೋಡಲೇ ಇಲ್ಲ ನಾನು.
ಹೌದಾ
ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ನೋಡಿದೆ ನಿಮ್ಮ ನಂಬರು.
ಹೌದಾ ಸರ್? ಹಾಂ, ಎಲ್ಲಿ ಸಿಕ್ತು, ಎಲ್ಲಿ ಬಿದ್ದೋಯ್ತು ಸರ್ ಅದು?
ಅದಕ್ಕೋಸ್ಕರ ನಾನು
ಎಲ್ಲಿ ಬಿದ್ದೋಗಿತ್ತು ಅದು? ನಮ್ಗೆ ಗೊತ್ತೇ ಆಗಲಿಲ್ಲ.
ಸರ್ ಅಲ್ಲಿ ಸಿಗ್ನಲ್ ಹತ್ರ ಸರ್, ನನಗೂ ಆ ಕಡೆ ಅಷ್ಟು ಗೊತ್ತಿಲ್ಲ.
ಸಿಗ್ನಲ್ ಅಂದರೆ ಬೆ ಯಾವ ಸಿಗ್ನಲ್ಲು?
ಅದು ಸರ್ ಆ ಕಡೆ ಗೊತ್ತಿಲ್ಲ ನನಗೆ ಅಷ್ಟು, ಯಾವ ಕಡೆ ಹೆಂಗ್ ಬಂದಂತ ಗೊತ್ತಾಗ್ಲಿಲ್ಲ ನನಗೆ. ಅದೇ ಫಸ್ಟ್ ಟೈಮ್ ಆ ಕಡೆ ಬಂದಿರೋದು.
ಸರಿ ಸರಿ ಸರಿ, ಒಳ್ಳೇದಾಯ್ತು ಸರ್, ಒಳ್ಳೇದಾಯ್ತು.
ಆಯಿತು, ಪರವಾಗಿಲ್ಲ. ನಿಮ್ಮದು ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಬಟ್ ಪರ್ಸಲ್ಲಿ ಇಪ್ಪತ್ತು ರೂಪಾಯಿ ಮಾತ್ರ ಅಮೌಂಟ್ ಇರೋದು.
ಹೌದು ಸರ್, ಹೌದು ಹೌದು, ಕರೆಕ್ಟ್.
ಮತ್ತು ಆಮೇಲೆ ಹಾಂ
ಅದಕ್ಕಿಂತ ಹೆಚ್ಚಾಗಿ ನನಗೆ ಎ ಟಿ ಎಮ್ ಕಾರ್ಡೆಲ್ಲ ಇತ್ತು, ನಮ್ಮ ತಾಯಿ photo ಅದೆಲ್ಲ ಇತ್ತು sir.
ಅಲ್ಲಲ್ಲ, A T M card A T M card, ನಿಮ್ದು ಆಧಾರ್ ಕಾರ್ಡು ಎಲ್ಲ ಪ್ರತಿಯೊಂದು, ಮತ್ತು ನಿಮ್ದು ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಇದೆ.
ಸರಿ ಸರ್, ಸರಿ ಸರಿ ಸರ್.
ಓಕೆನಾ? ಬಟ್ ಅಮೌಂಟ್ ಟ್ವೆಂಟಿ, ಯಾಕಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ, ಇಲ್ಲ ಅಷ್ಟು ಅಮೌಂಟ್ ಇತ್ತು ಇಷ್ಟು ಅಮೌಂಟ್ ಇತ್ತು ಅಂತ ಹೇಳ್ತಾ ಇರ್ತಾರೆ.
ಏ ಇಲ್ಲ ಇಲ್ಲ ಇಲ್ಲ, ಅಷ್ಟೇ ಇತ್ತು. ನಾನು ಅದಕ್ಕೋಸ್ಕರನೇ ಬ್ಯಾಂಕ್ ಹೋಗೋಕ್ಕೆ ಅಂತ ಎ ಟಿ ಎಮ್ಗೆ ಅಂತ ಹೋದೆ, ಅವಾಗ ನೋಡಿಕೊಂಡೆ ನಾನು ಡ್ರಾ ಮಾಡೋಕ್ಕೆ ಅಂತ, ಆವಾಗ ಗೊತ್ತಾಯಿತು.
ಹಾಂ ಹಾಂ. ಆಮೇಲೆ ಗೌರ್ಮೆಂಟ್ I D ಕಾರ್ಡಲ್ಲಿ ನಿಮ್ಮ ನಂಬರ್ ಇತ್ತು, ಕಾಂಟ್ಯಾಕ್ಟ್ ನಂಬರು.
ಹಾಂ, ಕರೆಕ್ಟ್ ಸರ್, ಕರೆಕ್ಟ್.
ಹಾಂ, ಹಂಗಾಗಿ ನಾನು ಕಾಲ್ ಮಾಡಿದೆ ಸರ್ ನಾನು.
ಒಳ್ಳೇದಾಯ್ತು, ಒಳ್ಳೇದಾಯ್ತು ಸರ್, ಒಳ್ಳೇದಾಯ್ತು. Thank you sir. ಎಲ್ಲಿ ಸ ಎಲ್ಲಿ ಕಲೆಕ್ಟ್ ಮಾಡ್ಕೊಳ್ಳಿ ಸರ್ ಈಗ, ಎಲ್ಲಿಗೆ ಬರಲಿ?
Okay sir, ಎಷ್ಟು ಗಂಟೆ ಇವಾಗ? B T M B T M ಹತ್ರ ಇದ್ದೀನಿ ಸರ್ ನಾನು, ಬಿ ಟಿ ಎಮ್ ಹತ್ರ. ಎಷ್ಟು ಗಂಟೆಗೆ ಆಗುತ್ತೆ ನೀವು ಬರೋಕ್ಕೆ?
ಮ ಹಾಂ, ಇಲ್ಲಿಂದ ಬರೋಕ್ಕೆ ಮೋಸ್ಟ್ಲಿ ಒನ್ ಅವರ್ ಹಿಡಿಯುತ್ತೆ ಅಲ್ಲಿ ಬರೋದಕ್ಕೆ.
ಒನ್ ಅವರ್ ಆಗುತ್ತಾ
ಈಗ ಹೊರಟೆ, ಈಗ ಹೊರಡ್ತಿದ್ದೀನಿ.
ಸರ್? ಬಿ ಟಿ ಎಮ್ ಹತ್ರ ಬಂದುಬಿಡಿ ಸರ್, ಹಾಗಾದರೆ ನಾನು ವೇಟ್ ಮಾಡ್ತಿರ್ತೀನಿ ನಿಮಗೋಸ್ಕರ.
ಎಲ್ಲಿ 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 ಬರುತ್ತೆ ಅಲ್ಲಿ ಬಿ ಟಿ ಎಮ್ ಲೇಔಟಲ್ಲಿ? ಎಲ್ಲಿ ರಾಗಿಗುಡ್ಡ ಆ ಕಡೆಗಾ?
ಸರ್ ಬಿ ಟಿ ಎಮ್ ಅಲ್ಲ, ಉಡು ರಾಗಿಗುಡ್ಡ ಕಡೆ ಅಂದರೆ ಈ ಕಡೆ ಉಡುಪಿ ಗಾರ್ಡನ್ ಸಿಗ್ನಲ್ ಇದೆ ನೋಡಿ.
ಉಡುಪಿ ಗಾರ್ಡನ್ ಹೋಟೆಲ್ ಇದೆ. ಹಾಂ,
ಹಾಂ, Udupi garden signal petrol bunk ಇದೆ ನೋಡಿ.
ಪೆಟ್ರೋಲ್ ಬಂಕಾ? ಅಲ್ಲಿಗೆ ಬರಲಾ?
ಹಾಂ, ಆ ಪೆಟ್ರೋಲ್ ಬಂಕ್ ಹತ್ರ ಬನ್ನಿ, ನಾನು ಅಲ್ಲೇ ಇರ್ತೀನಿ ಸರ್.
ಸರಿ ಸರ್, ಇನ್ನು ಒಂದು ಮೋಸ್ಟ್ಲಿ ಒನ್ ಅವರ್ ಆಗುತ್ತೆ, ಬಂದು ಫೋನ್ ಮಾಡ್ತೀನಿ.
ಓಕೆ ಓಕೆ, ಸ್ವಲ್ಪ ನಾನು ಸ್ವಲ್ಪ ಬೇಗ ಬನ್ನಿ ಸರ್ ಆದಷ್ಟು, ಓಕೆನಾ?
ಈಗ ಹೊರಟೆ ನಾನು, ಹ್ಯಾಂಡಿಕ್ಯಾಪ್ಟ್ ಅಲ್ವಾ, ನಿಧಾನಕ್ಕೆ
ಆಯ್ತು
ಯಾಕೆ ನಾನು ಈ
ಬರ್ತೀನಿ ಸರ್. ಬರ್ತೀನಿ
ಆಯ್ತು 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 ಆಯ್ತು, ಬನ್ನಿ ಬನ್ನಿ.
ವಿಡಿಯೋವನ್ನು ಮಾಡುತ್ತಾ ಇದ್ದೀನಿ ಅಂದರೆ, ಅದರಲ್ಲಿ ಇರ್ತಕ್ಕಂಥ ದುಡ್ಡು ನಮಗೆ ಮುಖ್ಯ ಅಲ್ಲ.
ಬರ್ತೀನಿ ಬರ್ತೀನಿ.
ಅದರಲ್ಲಿ ಏನಾದರೂ ಅಕಸ್ಮಾತು ದುಡ್ಡಿತ್ತು, ಆ ದುಡ್ಡು ತಗೊಂಡು ನಾವು ಖರ್ಚು ಮಾಡಿ ಆ ವಾಲೆಟನ್ನು ಎಲ್ಲಾದರೂ ಬೀಸಾಕಿದರೆ ಅದು ಅವ್ರಿಗೆ ಯೂಸ್ ಆಗುವುದಿಲ್ಲ, ನಮಗೂ ಯೂಸ್ ಆಗುವುದಿಲ್ಲ. ಯಾಕೆಂದರೆ ಅವರಲ್ಲಿರ್ತಕ್ಕಂಥ ಐಡೆಂಟಿ ಕಾರ್ಡು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ಮುಖಾಂತರದಲ್ಲಿ ನಿಮಗೇನಾದರೂ ಈ ರೀತಿಯಾಗಿ ವಾಲೆಟ್ ಸಿಗೋದಾಗಲಿ ಅಥವಾ ಒಂದು ಫೋನ್ ಸಿಗೋದಾಗಲಿ, ಕಳ್ಕೊಂಡಿರೋ ವಸ್ತು ಏನಾದರೂ ನಿಮಗೆ ಸಿಕ್ತು ಅಂದರೆ ದಯವಿಟ್ಟು ಅದನ್ನು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ತಲುಪಿಸೋ ವ್ಯವಸ್ಥೆ ಮಾಡಿದರೆ ತುಂಬ ಒಳ್ಳೆಯದು. ಯಾಕಂದರೆ ಅವ್ರ ವಸ್ತು ನಮ್ಮಲ್ಲಿ ನಮ್ಮಲ್ಲಿ ಎಷ್ಟು ದಿನ ಅಂತ ಇರುತ್ತೆ. ದುಡ್ಡು ಇತ್ತು ಅಂದರೆ ಒಂದು ವಾರ ಯೂಸ್ ಮಾಡ್ಬೋದು, ಒಂದು ದಿನ ಯೂಸ್ ಮಾಡ್ಬೋದು, ಒಂದು ತಿಂಗಳ ಯೂಸ್ ಮಾಡ್ಬೋದು. ಆದರೆ ಅವರು ಕಳ್ಕೊಂಡಿರೋ ಆ ವಾಲೆಟಲ್ಲಿರ್ತಕ್ಕಂಥ ಐಡೆಂಟಿ ಕಾರ್ಡು ಅವ್ರಿಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇತ್ತು ಅಂದರೆ ಓಕೆ, ಅಕಸ್ಮಾತ್ ಇರಲಿಲ್ಲ ಅಂದರೆ ಅದನ್ನು ಪೊಲೀಸ್ ಸ್ಟೇಷನ್ಗೆ ಹೋಗಿ ತಲುಪಿಸಿದರೆ ಅವರು ಹೆಂಗೋ ಒಂದು ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ನಿಮ್ಮ ವಾಲೆಟನ್ನು ಕಳೆದೋಗಿದೆ, ಅದು ಇಲ್ಲಿ ಸಿಕ್ಕಿದೆ, ಬಂದು ತಲುಪಿಸಿದ್ದಾರೆ ಅಂತೇಳಿ ಅವರು ಯಾವುದೋ ಒಂದು ಮುಖಾಂತರದಲ್ಲಿ ಅವರಿಗೆ ತಲುಪಿಸ್ತಾರೆ.
ಅಕಸ್ಮಾತು ಅಲ್ಲೇ ಅಕ್ಕಪಕ್ಕದಲ್ಲಿ ಏನಾದರೂ ಒಂದು ಅಂಗಡಿನೋ ಅಥವಾ ಹೋಟೆಲ್ಲೋ ಇತ್ತು ಅಂದರೆ ನೀವು ನಿಂತ್ಕೊಳ್ಳಿ, ನಿಮ್ಗೆ ಟೈಮ್ ಇರಲಿಲ್ಲ ಅಂದರೆ ಅದನ್ನು ಅಲ್ಲಿ ತಲುಪಿಸಿ, ಸರ್ ಈ ಥರದಲ್ಲಿ ಕಳ್ಕೊಂಡಿದ್ದರೆ ಅದು ನನಗೆ ಸಿಕ್ಕಿದೆ, ಈ ದಯವಿಟ್ಟು ಅವ್ರಿಗೆ ತಲುಪಿಸಿ ಅಂದರೆ ಅವರು ಆ ವ್ಯಕ್ತಿ ಕಳ್ಕೊಂಡಿರೋ ವ್ಯಕ್ತಿ ಹಂಗೆ ನೋಡ್ಕೊಂಡು ಬರ್ತಾ ಇರ್ತಾರೆ. ಅದೇ ಮುಖಾಂತರದಲ್ಲಿ ವಾಲೆಟನ್ನು ಅಕ್ಕಪಕ್ಕದಲ್ಲಿ ಕೇಳ್ತಿರ್ತಾರೆ, ಇಲ್ಲ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುತ್ತೆ. ಅದನ್ನು ನೋಡಿಕೊಂಡು ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿಯಾಗಿದ್ದರೆ ಅದನ್ನು ಹುಡುಕಿ ಅವರು ತೊಗೊತಾರೆ. ಅದಕ್ಕೆ ನಾನು ಮಾಡಿರೋದು ಸರಿ ಅಂತ ಅನಿಸಿದರೆ ಕಮೆಂಟ್ ಮುಖಾಂತರದಲ್ಲಿ ನೀವು ಮಾಡಿರೋದು ಸರಿ ಅಂತೇಳಿ ನನಗೆ ಕಮೆಂಟ್ ಮಾಡಿ, ರಾಯರು ಇದ್ದಾರೆ ಅಂತ ಒಂದು ಕಮೆಂಟ್ ಮಾಡಿ, ಅದು ನನಗೆ ಇನ್ನೂ ಖುಷಿಯಾಗತ್ತೆ. ಎಲ್ಲರೂ ಇದೇ ರೀತಿಯಾಗಿ ಒಂದು ಹೆಚ್ಚಿನ ರೀತಿಯಾಗಿ ಏನಾದರೂ ಒಂದು ಕಳ್ಕೊಂಡಿರೋ ವಸ್ತು ಸಿಕ್ತು ಅಂದರೆ ತಲುಪಿಸುವ ವ್ಯವಸ್ಥೆ ಮಾಡಿ ಅಂತೇಳಿ ಈ ವಿ ಈ ವಿಡಿಯೋನ ನಾನು ಇದಕ್ಕೋಸ್ಕರ ಮಾಡಿದ್ದೀನಿ. ಖಂಡಿತ ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರುತ್ತೀನಿ, ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ ಗುರು ರಾಘವೇಂದ್ರ ಸ್ವಾಮಿಯವರು ಅಂತ ಹೇಳಿದ್ದೇನೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಬೇರೆಯವರಿಗೆ ಶೇರ್ ಮಾಡಿ. ಅವರು ಅವರು ಒಂದು ಈ ಥರದಲ್ಲಿ ಸಿಕ್ತು ಅಂದರೆ ಅವರು ಒಂದು ಈ ಥರದಲ್ಲಿ ಮಾಡಿ ತಲುಪಿಸುವ ವ್ಯವಸ್ಥೆ ಮಾಡ್ತಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ.